ನನಗಂತೂ ತಲೆನೋವು ಅಂತೂ ಅದೆಷ್ಟು ಖುಷಿಯಾಗಿದೆ ಅಪ್ಪ, ಎಷ್ಟು thanks ಹೇಳಿದ್ರು ಸಾಲದು. ಸರ್ಗೆ ಹೇಳ್ಬಿಟ್ಟು ಹೋದೆ ನಾನು, ಸರ್ ನನ್ಗೆ ದೇವ್ರ ಥರ ಸಿಕ್ಕಿದ್ದೀರಾ ನೀವು ಅಂತ. ಅಷ್ಟು ತಲೆನೋವು ತುಂಬ ಸಫರ್ ಮಾಡಿದ್ದೀನಿ. ಇಲ್ಲಿ ಬಂದಮೇಲೆ ಫಸ್ಟ್ ಡೇನೇ ನನಗೆ ಖುಷಿ ಅನ್ನಿಸ್ತು. ಯಾಕಂತಂದರೆ ಇಮ್ಮಿಡಿಯೇಟು ನನಗೆ ಇದು ಕಮ್ಮಿ ಆಯಿತು, ಶೋಲ್ಡರ್ ಪೇನ್ ಕಮ್ಮಿ ಆಯಿತು, ಹೀಲ್ ಪೇನ್ ಕಮ್ಮಿ ಆಯಿತು. ಸ್ವಲ್ಪ ಪರವಾಗಿಲ್ಲ. 1 ವೀಕ್ ನೋಡಿದೆ, ಹೆಡೇಕ್ ಬರಲೇ ಇಲ್ಲ ನನಗೆ, ತಲೆನೋವು ಬರಲಿಲ್ಲ ನನಗೆ.
ಓಕೆ, ಸೂಪರ್.
ತಲೆನೋವು ಪೂರ್ತಿ ಕಮ್ಮಿ ಆಗೋಯ್ತು, ಖುಷಿ ಆಗೋಯ್ತು. ಸ್ಲಿಪ್ ಡಿಸ್ಕ್ ಆದಾಗ ನಾನು ಸ್ಲಿಪ್ ಡಿಸ್ಕ್ ಆಗೋಯ್ತು, ನಂಗೆ ನೋವಿದೆ ಅಂತ ನಾನು ಅಳ್ತಾ ಇರಲಿಲ್ಲ, ಅಳ್ತಾ ಇದ್ದೆ ಯಾವಾಗಲೂ.
ಹ್ಮ್ ಹ್ಮ್
ಯಾಕೆ ಅನ್ನೋದು, ನಾನೇನು ಜಾಸ್ತಿ ಅಡುಗೆ ಎಲ್ಲ ಮಾಡಿ ಮಾಡಿ ಎಲ್ಲರಿಗೂ ಬಡಿಸ್ಬೇಕು, ನನಗೆ ಅದು ಆಗ್ತಾ ಇಲ್ವಲ್ಲ ಅನ್ನೋ ಅಷ್ಟು ಆಗಲ್ಲ, ನೀನು ಜಾಸ್ತಿ ಕೆಲಸ ಮಾಡಬಾರ್ದು ಅಂತೆಲ್ಲ ಹೇಳ್ಬಿಟ್ರಲ್ಲ ಅನ್ನೋ ತುಂಬ ನೋವಿತ್ತು ನನಗೆ.
ಹ್ಮ್ ಓಕೆ, ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ.
ನಮಸ್ತೆ.
ನಮಸ್ತೆ ಮ್ಯಾಮ್.
ನಮಸ್ತೆ, ನಾನು ನಿಮ್ಮ ಸೌಮ್ಯ, ಬಸವ ಆಕ್ಯೂ ಅಕಾಡೆಮಿಯಿಂದ. ನಮ್ಮ ಜೊತೆ ಇದ್ದಾರೆ ನಮ್ಮ ಪೇಷಂಟ್ ಅವರು, ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ ಅಂತ ಬಂದಿದ್ದಾರೆ, ಮಾತಾಡೋಣ. ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು ಮ್ಯಾಮ್?
ನಮಸ್ತೆ ಅಮ್ಮ. ವಿಮಲಾ ಅಂತ.
ವಿಮಲ, ಹೇಗೆ ಪರಿಚಯ ಆಯ್ತು ನಿಮಗೆ Basava Acu Academy?
ಮೇಡಮ್, ನಾನು 1.5 ವರ್ಷದಿಂದ ನಾನು ಫೇಸ್ಬುಕ್ಕಲ್ಲಿ ನೋಡ್ತಾನೆ ಇದ್ದೆ, ವೀಡಿಯೋಸು ಸೇವ್ ಮಾಡ್ಕೋತಿದ್ದೆ, ಬಟ್ ಫಾಲೋ ಮಾಡಿರಲಿಲ್ಲ ನಾನು. ಇದರಲ್ಲಿ ಏನು ಹೋಗುತ್ತೆ ಬಿಡು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಹಾಗೆ ಇದ್ದೆ, ಬಟ್ ಸೇವ್ ಮಾಡ್ಕೋತಿದ್ದೆ.
ಹ್ಮ್ ಹ್ಮ್
ತಲೆನೋವು ಹೋಗುತ್ತಾ ಎಲ್ಲ ಹೇಳ್ತಿದ್ದಾರಲ್ಲ ಹೋಗುತ್ತಾ ಅಂತ. ಆಮೇಲೆ ಒಂದು 6 ಮಂತ್ಸು, ಈಗ 6 ಮಂತ್ಸಿಂದ ತಲೆನೋವಿಗೆ ಸ್ವಲ್ಪ ಮೈಗ್ರೇನ್ ತಲೆನೋವು ನಾನು ಚಿಕ್ಕಂದಿಂದ ಇದೆ, ನಾನು 13 ವರ್ಷದ ಹುಡುಗಿದ್ದಾಗಿಂದ ಇದೆ. ಆಮೇಲೆ ಮೈಗ್ರೇನ್ಗೆ ಒಂದು ದಿವಸ ಹಾಕ್ಕೊಂಡೆ, ಕಡಿಮೆ ಆಯಿತು. ಏನು ಕಡಿಮೆ ಆಯ್ತಲ್ಲ ಅಂತ ಅಂದ್ಕೊಂಡು ಹಾಗೆ ಏನು ಫಾಲೋ ಮಾಡ್ತಾಯಿದ್ದೆ. ಹಾಕೋಕ್ಕೆ ನಂಗೆ ಟೈಮ್ ಆಗಲಿಲ್ಲ, ಮನೇಲಿ ಸಣ್ಣ ಮಗು ಇತ್ತು ಮಗಳದು, ಟೈಮ್ ಆಗಿರಲಿಲ್ಲ, ಹಾಕಿರಲಿಲ್ಲ.
ಹ್ಮ್
ಆಮೇಲೆ ಒಂದ್ಸರಿ ಇಲ್ಲೇ ಬರೋಣ ಅಂತ ನನ್ನ ಫ್ರೆಂಡ್ ಹತ್ರ ಮಾತಾಡ್ಬೇಕಾದ್ರೆ, ಈ ಥರ ಇದೆ ನಾನು ನೋಡಿದೆ ಹೋಗೋಣ ಅಂತಂದೆ. ನಾನು ಫಾಲೋ ಮಾಡ್ತಾಯಿದ್ದೀನಿ ಹೋಗೋಣ ಅಂತಂದರು ಅವರು.
ಹ್ಮ್
ಆಯಿತು ಹೋಗೋಣ ಅಂತ ಇಬ್ಬರು ಮಾತಾಡಿಕೊಂಡು ಬಂದ್ವಿ ಇಲ್ಲಿಗೆ. ಆಮೇಲೆ
ಬರಕ್ಕೂ ಮುಂಚೆ ನಿಮಗೆ ನಂಬಿಕೆ ಇತ್ತಾ?
ಅಲ್ಲ, ನಂಬಿಕೆ ಇತ್ತು, ನನ್ನ ತಲೆನೋವು ಕಮ್ಮಿ ಆಯ್ತಲ್ಲ.
ಓಕೆ.
ಚಿಕ್ಕಂದಿಂದ ನಾನು ಎಷ್ಟು ವ್ಯಾಸಗ್ರ ಅಂತ ತಿಂತಿದ್ದೀನೋ, ಫಸ್ಟೆಲ್ಲ ಸರಡ ಅಂತ ತಿಂತಿದ್ದೆ.
ಹ್ಮ್ ಹ್ಮ್
ಸರಡ ಅಂತ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಡಾಕ್ಟ್ರು, ಅದೆಷ್ಟು ಟ್ರೀಟ್ಮೆಂಟ್ ತೊಗೊಂಡು ಅದೆಷ್ಟು ಮೆಡಿಸನ್ನು ಕೆಜಿಲ್ಗಟ್ಟಲೆ ಹೋಗಿರುತ್ತೆ ವ್ಯಾಸಗ್ರೈನ್ ಅನ್ನೋ ಟ್ಯಾಬ್ಲೆಟ್ ನನ್ನ ತಲೆ ಹೊಟ್ಟೆಗೆ, ಅಷ್ಟು ತೊಗೊತಿದ್ದೆ ನಾನು.
ಹ್ಮ್
ಆಮೇಲೆ ಕಡಿಮೆ ಆಯ್ತಲ್ಲ ಒಂದ್ಸರಿ ಹೋಗೋಣ ಅಂತ ಅವಳಿಗೆ ಹೇಳಿ, ಅವಳು ನಾನು ಫಾಲೋ ಮಾಡ್ತಾ ಇದ್ದೀನಿ ಹೋಗೋಣ ನಾನು ಅಂದ್ಕೊಂಡಿದ್ದೀನಿ ಹೋಗೋಣ ಅಂದರು.
ವಿಡಿಯೋ ನೋಡ್ಕೊಂಡೆ ಕಲರ್ ಅಪ್ಲೈ ಮಾಡ್ತಾ ಬಂದ್ರಿ first.
ಹೌದು ಹೌದು.
Okay
ಆಮೇಲೆ ಇಲ್ಲಿ ಬಂದಮೇಲೆ ನನಗೆ ಅಷ್ಟೊತ್ತಿಗಾಗಲೇ ನನಗೆ ಈ ಶೋಲ್ಡರ್ ಪೇಯ್ನ್ ತುಂಬ ಇತ್ತು.
okay, right side shoulder.
Right side shoulder pain, tennis elbow start ಆಗೋಗಿತ್ತು.
Hmm hmm
ಆಮೇಲೆ ಈ ಹೀಲ್ ಪೇಯ್ನ್ ಅಂತೂ ಕಾಲು ನೆಲದ ಮೇಲೆ ಇಡೋಕ್ಕಾಗ್ತಾ ಇರಲಿಲ್ಲ. ಹಸಿ ಹುಣ್ಣು ಇಟ್ಕೊಂಡು ತುಳಿದ್ರೆ ಎಷ್ಟು ನೋವಿರುತ್ತೆ ಅಷ್ಟು ನೋವಿತ್ತು ನನಗೆ ಹೀಲ್ ಪೇಯ್ನು.
hmm hmm okay.
ಆಮೇಲೆ ನನಗೆ ಸ್ಲಿಪ್ ಡಿಸ್ಕ್ ಆಗಿತ್ತು.
Hmm
ಅದರದ್ದು ಎಲ್ಲರೂ ಜರ್ನಿ ಮಾಡಿದ್ರೆ ಅಂತೂ ತುಂಬಾ ನೋವು ಬರೋದು ನನಗೆ. ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರಾಗ ನಾನು ಮಾಡಿಸ್ಕೊಂಡಿರ್ಲಿಲ್ಲ.
hmm okay.
YOGA ಮಾಡಿಕೊಂಡು ಎಲ್ಲ ಎಕ್ಸಸೈಸ್ ಎಲ್ಲ ಕಡಿಮೆ ಮಾಡ್ಕೊಂಡಿದ್ದೆ. ಜರ್ನಿ ಮಾಡಿದಾಗ ಸ್ವಲ್ಪ ನೋವು ಬರೋದು. ಮಂಡಿ ನೋವು ಸ್ಟಾರ್ಟ್ ಆಗೋಯ್ತು, ವೆಯ್ಟ್ ಜಾಸ್ತಿ, ಮಲ್ಟಿಪಲ್ ಮಂಡಿ ನೋವು ಎರಡೂ ಕಾಲು ತುಂಬ ಇತ್ತು ನನಗೆ.
ಮಲ್ಟಿಪಲ್ ಇತ್ತು.
ಇದಕ್ಕೇನಾದ್ರು ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಅಸಿಡಿಟಿ ಸ್ಟಾರ್ಟ್ ಆಗ್ಬಿಡೋದು, ತುಂಬಾ ಆಗ್ತಾಯಿತ್ತು ಅಸಿಡಿಟಿ.
ಹ್ಮ್
ದಿನಕ್ಕೆ 2 ದಿನ ಬಿಟ್ಟು ದಿನ ಆದರೂ ಒಂದು ತಿನ್ನಬೇಕಿತ್ತು. ಪ್ಯಾಂಟ್ 20 ತಿಂತಾನೇ ಇದ್ದೆ. ಆಮೇಲೆ ಇಲ್ಲಿ ಬಂದಮೇಲೆ ಫಸ್ಟ್ ಡೇನೇ ನನಗೆ ಖುಷಿ ಅನ್ನಿಸ್ತು.
ಹ್ಮ್
ಯಾಕಂತಂದರೆ ಇಮ್ಮಿಡಿಯೇಟು ನನಗೆ ಇದು ಕಮ್ಮಿ ಆಯಿತು, ಶೋಲ್ಡರ್ ಪೇನ್ ಕಮ್ಮಿ ಆಯಿತು, ಹೀಲ್ ಪೇನ್ ಕಮ್ಮಿ ಆಯಿತು, ಸ್ವಲ್ಪ ಪರವಾಗಿಲ್ಲ. 1 ವೀಕ್ ನೋಡಿದೆ, ಹೆಡೇಕ್ ಬರಲೇ ಇಲ್ಲ ನನಗೆ, ತಲೆನೋವು ಬರಲಿಲ್ಲ ನನಗೆ.
ಹ್ಮ್. ಓಕೆ, ಸೂಪರ್.
ತಲೆನೋವು ಪೂರ್ತಿ ಕಮ್ಮಿ ಆಗೋಯ್ತು, ಖುಷಿ ಆಗೋಯ್ತು.
ಹ್ಮ್.
ಸರಿ, ಆಮೇಲೆ ವೀಕ್ಲಿ ವೀಕ್ಲಿ ಬಂದೆ ಒಂದು 3 ವೀಕ್ಸು. ಆಮೇಲೆ ಬರೋಕ್ಕಾಗಿಲ್ಲ. ಮತ್ತು ಲಾಸ್ಟು ಜುಲೈ ಲಾಸ್ಟ್ ಬಂತಲ್ಲಿ
3 ವೀಕ್ಸ್ಗೆ ಎಷ್ಟು ನಿಮಗೆ ಕಡಿಮೆ ಆಯ್ತಾ ಬಂತು?
ಕಾಲು ನೋವು, ಹೀಲ್ ಪೇಯ್ನು ಹೊಟ್ಟೆ ಹೋಗಿತ್ತು.
ಹ್ಮ್ ಹ್ಮ್
ಮತ್ತೆ ಸ್ವಲ್ಪ ಸ್ಟಾರ್ಟ್ ಆಯಿತು. ಅಂದರೆ ಸ್ವಲ್ಪ ಮನೆಯಲ್ಲಿ ಥಂಡಿನಲ್ಲಿ ಓಡಾಡೋದಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಮತ್ತು ನಾಣಿ ಸರ್ದು ಒಂದು ವಿಡಿಯೋ ನೋಡಿದೆ ನಾನು, ಪ್ರೆಷರ್ ಪಾಯಿಂಟ್ಸ್ದು.
ಹ್ಮ್.
ಅದನ್ನು ಮಾಡ್ಕೊಂಡ್ಮೇಲೆ ಪೂರ್ತಿ ಹೊಟ್ಟೋಯ್ತು ನನಗೆ, ಅದು ಪೂರ್ತಿ ಹೊಟ್ಟೋಯ್ತು.
ಓಕೆ, ಸೂಪರ್. ಹ್ಮ್
ಶೋಲ್ಡರ್ ಪೇಯ್ನು ಸ್ವಲ್ಪ ಬಂದಿತ್ತು. ಕೆಲಸ ಮನೆಯಲ್ಲಿ ಮಗು ವೆಯ್ಟ್ ಎತ್ತಬಾರ್ದು ಅಂತ ಹೇಳಿದರು ನನಗೆ.
ಹ್ಮ್ ಹ್ಮ್
ಆ ಮಗು ಎತ್ತಾಗ ಎಲ್ಲ ಸ್ವಲ್ಪ ಶೋಲ್ಡರ್ ಪೇಯ್ನು ಬರ್ತಿತ್ತು. ಆಮೇಲೆ ಅವರು ಒಂದು ಪ್ರೆಷರ್ ಪಾಯಿಂಟ್ಸ್ ಮಾಡಿ ಇದು ಮಾಡಿಕೊಟ್ರು, ಕಲರ್ ಅದು ಹಾಕಿದ್ಮೇಲೆ ಅದು ಮಾಡ್ತಾ ಇದ್ದಂಗೆ ಹೋಗಿದ್ರೆ ನನಗೆ ಇವತ್ತಿಗೆ ಬಂದಿಲ್ಲ.
ಹ್ಮ್. ಓಕೆ.
ಕೈ ಹಿಂಗೆ ಮೇಲೆ ಎತ್ತಕ್ಕಾಗ್ತಾ ಇಲ್ಲ ನನಗೆ.
ಆಮೇಲೆ ಏನು ಮೆಡಿಸನ್ ತಗೊಂಡಿಲ್ಲ ನೀವು?
ಮೆಡಿಸಿನ್ ನಾನು ಏನಕ್ಕೂ ತೊಗೊಂಡಿಲ್ಲ.
ಸೂಪರ್. ಆಗಿಂದ ಏನೆಲ್ಲ ಮೆಡಿಸನ್ ತಗೋತಾ ಇದ್ರಿ, ಗ್ರಾಜುಲಿ ಕಡಿಮೆ ಮಾಡ್ಕೊಂಡ್ ಬಂದ್ರೆ ಯಾವ ತರ ನೀವು ಅದನ್ನ ಮ್ಯಾನೇಜ್ ಮಾಡ್ತಾ ಹೋದ್ರಿ?
ಕಲರ್ಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಕಲರ್ಸ್ ಹಾಕ್ಕೊಳಕ್ಕೆ ನನಗೆ ಟೈಮ್ ಆಗ್ತಾ ಇಲ್ಲ. ಮನೇಲಿ ಮಗುದು ಕೆಲಸಗಳು ಅದರಲ್ಲೇ ಬ್ಯುಸಿ ಆಗಿರೋದ್ರಿಂದ ಯಾವಾಗಲೂ ಒಂದು ಆದಾಗ ಹಾಕ್ಕೋತೀನಿ.
ಹ್ಮ್ ಹ್ಮ್.
ತಲೆನೋವು ಏನಾದ್ರು ಬಂತು ಅಂದರೆ ತಲೆನೋವಿಗೆ ಕಲರ್ಸ್ ಹಾಕ್ಕೋತೀನಿ.
ಪ್ರೆಷರ್ ಪಾಯಿಂಟ್ ಮಾಡ್ಕೊಂತೀರಾ? ಓಕೆ.
ಕಾಲು ಹೀಲ್ ಪೇನ್ ಬಂದಾಗ ಪ್ರೆಷರ್ ಪಾಯಿಂಟ್ಸ್ ಮಾಡ್ಕೋತೀನಿ. ಈ ಥರ ಮಾಡ್ಕೊಂಡು ಆರಾಮಾಗಿದ್ದೀನಿ ನಾನೀಗ, ಹ್ಯಾಪಿಯಾಗಿದ್ದೀನಿ.
ಹ್ಮ್
ಮೊದಲೆಲ್ಲ ನನಗೆ ಇದು ಫ್ಯಾಟಿ ಲಿವರ್ ಇದೆ, ಸ್ವಲ್ಪ ವಾಕ್ ಮಾಡಬೇಕು ಅಂತ ಹೇಳಿದರು. ಮತ್ತು ಬ್ಲಡ್ ಥಿಕ್ನೆಸ್ ಇದೆ ನಿನಗೆ ಅಂತ ಎಲ್ಲ ಹೇಳಿದರು.
ಹ್ಮ್
ಇದೆಲ್ಲ ಕೊಟ್ಬಿಟ್ಟಿದ್ರು ಟ್ಯಾಬ್ಲೆಟ್ಸು ನನಗೆ ಡಾಕ್ಟ್ರು.
ಹ್ಮ್.
ಅದೇದು ಬ್ಲಡ್ ತಿನ್ನಾಗೋದಕ್ಕೆ ಇಕೋಸ್ಪ್ರಿನ್ ಎಲ್ಲ ಕೊಟ್ಬಿಟ್ಟಿದ್ರು.
ಓಕೆ.
ನಾನು ಯಾವುದು ತೊಗೊಳ್ಳೇ ಇಲ್ಲ ಇವತ್ತು. ನಾನು ಯಾವುದು ಟ್ಯಾಬ್ಲೆಟ್ ನಾನು ಸ್ಟಾರ್ಟ್ ಮಾಡಿಲ್ಲ.
ಓಕೆ, ಯಾರಿಗೆಲ್ಲ ಸಜೆಸ್ಟ್ ಮಾಡಿದಿರಾ ನೀವು ಇಲ್ಲಿ ಬಂದ ಮೇಲೆ?
ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ ಅಂತ ತಿನ್ಬೋದು. ಎಲ್ಲರಿಗೂ ಹೇಳ್ತಾ ಇದ್ದೀನಿ.
ಈಗ ನಿಮ್ ಬೀಗ್ರನ್ ಬೇರೆ ಕರ್ಕೊಂಡ್ ಬಂದಿದ್ದೀರಾ.
ಬೀಗರು ಅವರು ನನಗೆ ಪಾಪ 6 ತಿಂಗಳಿಂದಾನೆ ಬಂದಿದ್ರು. ಅವಾಗ ಅವ್ರ ಊರಲ್ಲಿದ್ದಾರೆ, ಬಂದಿದ್ರು.
ಓಕೆ. ಹ್ಮ್
ಹೋಗೋಣ ಅಂತಂದ್ರು, ಹೋದ್ ಬರೋಕ್ಕಾಗಲಿಲ್ಲ, ಸುಮ್ಮನೆ ಆಗೋದ್ರು.
ಹ್ಮ್
ಈಗ ಬಂದಿದ್ದಾರೆ, ಈಗ ಇಲ್ಲೇ ಇದ್ದಾರೆ, ಇನ್ನೂ ಒಂದು ವಾರ ಇರ್ತಾರೆ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ಕರ್ಕೊಂಡು ಬಂದೆ.
ಹ್ಮ್.
ನನಗಂತೂ ತಲೆನೋವು ಅಂತೂ ಅದೆಷ್ಟು ಖುಷಿಯಾಗಿದೆ ಅಪ್ಪ, ಎಷ್ಟು thanks ಹೇಳಿದ್ರು ಸಾಲದು. ಸರ್ಗೆ ಹೇಳ್ಬಿಟ್ಟು ಹೋದೆ ನಾನು, ಸರ್ ನಮ್ಗೆ ದೇವ್ರ ಥರ ಸಿಕ್ಕಿದ್ರ ನೀವು ಅಂತ. ಅಷ್ಟು ತಲೆನೋವು ನಾನು ತುಂಬ ಸಫರ್ ಮಾಡಿದ್ದೀನಿ.
ಕೆಲವರಿಗೆ ಈಗ ವಿಡಿಯೋ ನೋಡ್ತಿರೋರ್ಗೆ ನೀವ್ ಏನ್ ಸಜೆಸ್ಟ್ ಮಾಡಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ವಿಡಿಯೋ ನೋಡ್ತಾ ಅವ್ರು ಅನ್ಕೊಂತಾರೆ, ಏನ್ ಕಲರ್ ಹಾಕೋದ್ರಿಂದ ಚೇಂಜಸ್ ಆಗ್ಬಿಡುತ್ತಾ, ಇಲ್ಲ ಅಂದ್ರೆ ಇದೆಲ್ಲ ಸುಳ್ಳು ಹೇಳ್ತಾರ, ಇಲ್ಲ ಹೇಳಿಸ್ತಾರ ಅಂತ. ನಿಮಗೆ ಪರ್ಸನಲ್ ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ, ನನಗೆ ಪರ್ಸ್ನಲಿ ನನಗೆ ಹೇಳಿದ್ದಾರೆ, ಇಲ್ಲ ಈ ಥರ ಹಿಂಗೆ ಹೇಳ್ತಾ ಇದ್ದಾರೆ ನೋಡು ಅಂದ್ರೆ ಕೇಳಿಸ್ಬೋದು, ಅದು ಹೆಂಗೆ ನಂಬ್ತೀಯ ನೀನು ಅಂತ.
ಹ್ಮ್
ಸರಿ, ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೀನಿ ಅಂತ ಅಂದ್ಬಿಟ್ಟು ನಾನು ಹೇಳಿದೆ.
ಹ್ಮ್
ಮತ್ತು ನನ್ನ ಕಸಿನ್ಸ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದಿದ್ದೆ ಅವ್ರನ್ನೂ.
ಹ್ಮ್
ಅವಳಿಗೂ ಪಾಪ ಮಂಡಿ ನೋವು ಇತ್ತು, ತುಂಬ ಕಮ್ಮಿ ಆಗಿದೆ ಅಂತೆ, ಬರಬೇಕು, ಸ್ವಲ್ಪ ಮನೆ ಬ್ಯುಸಿಯಿಂದ ಅವಳು ಬರೋಕ್ಕಾಗ್ತಾಯಿಲ್ಲ, ಅವಳು ಬರಬೇಕು ಅಂತ ಇದ್ದಾಳೆ.
ಹ್ಮ್
ಇವಾಗ ಇವ್ರನ್ನ ಕರ್ಕೊಂಡು ಬಂದೆ ನಮ್ಮ
ಖುಷಿಯಾಗಿದ್ದೀರಾ ಮ್ಯಾಮ್ ನಮ್ ಸೆಂಟರ್ ರೀಚ್ ಆದ್ಮೇಲೆ?
ನನಗೆ ತುಂಬ ಖುಷಿಯಾಗಿದ್ದೀನಿ. ಮೇಯ್ನು ನನ್ನ ಮಗಳು, ಅಮ್ಮ ನಂಗೆ ತಲೆನೋವು ಇರ್ತದೆ, ನಂಗೆ ವ್ಯಾಸಗ್ರೆ ನಂಗೆ ಕೊಡು ಅಂದ್ಲು.
ಹ್ಮ್
ವ್ಯಾಸಗ್ರೆ ತಂದು 2-3 ತಿಂಗಳಾಯ್ತು, ಹೋಗಮ್ಮ ನಾನು ತರೋದೇ ಇಲ್ಲ ವ್ಯಾಸಗ್ರೇನು. ಪ್ಯಾಂಟ್ ಟಾಪು ತೊಗೊತಾ ಇಲ್ಲ. ಅದು ಏನೋ ಸ್ಟಾರ್ಟ್ ಆಯಿತು, ಸ್ವಲ್ಪ ಎದೆ ಉರಿ ಏನಾದ್ರು ಹೊರಗಡೆ ಅಕಸ್ಮಾತ್ ಹೋಗಿದ್ದ ತಿಂದಿದ್ದು ಲೇಟ್ ಆಯಿತು ಅಂದಾಗ ಅನ್ಸುತ್ತೆ.
ಹ್ಮ್
ನಾನು ನಂಬಾದ್ರು ಇದು ಹಾಕೋತೀನಿ ಹಾಕೋತೀನಿ, ಇಲ್ಲ ಬ್ಲೂ ಹಾಕೋತೀನಿ, ಲೈಟ್ ಬ್ಲೂ ವರ್ಕ್ ಆಗುತ್ತೆ.
ಸ್ಕೈ ಬ್ಲೂ 3 ಹಾಕೊಂತೀರ, ವರ್ಕ್ ಆಗುತ್ತೆ. ಓಕೆ,
ಕಮ್ಮಿ ಇಮಿಡಿಯೇಟ್ ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್ ಆಗ್ಬಿಡ್ತೀನಿ. ಮತ್ತು ಯೂರಿನ್ ಇನ್ಫೆಕ್ಷನ್ದೆಲ್ಲ ಆದಾಗ ಬ್ಲ್ಯಾಕ್ ಹಾಕೋತೀನಿ, ಅದು ಕಮ್ಮಿ ಆಗುತ್ತೆ.
ಸೂಪರ್. ಈಗ ಬೇರೆಯವ್ರಿಗೆ ಹೇಳೋದ್ರ ಜೊತೆ ನೀವು ಮಾಡ್ಕೊಳ್ಳೋದ್ರ ಜೊತೆ ಬೇರೆಯವ್ರಿಗೂ ಹೇಳ್ತಾ ಇದ್ರಲ್ಲ, ಸಜೆಸ್ಟ್ ಮಾಡ್ತಾ ಇದ್ರ.
ಹೇಳ್ತಾ ಇದ್ದೀನಿ, ಸಜೆಸ್ಟ್ ಮಾಡ್ತಾ ಇದ್ದೀನಿ.
ಓಕೆ.
ಮತ್ತು ಸ್ಲಿಪ್ ಡಿಸ್ಕ್ದಂತೂ ಎಲ್ಲರೂ ಓ ಇನ್ನು ಇವಳು ಆಗೋಯ್ತು ಇವಳ ಕತೆ, ಇನ್ನು ಎಷ್ಟು ಆಕ್ಟಿವ್ ಆಗಿದ್ಲು, ತುಂಬ ಆಕ್ಟಿವ್ ಆಗಿದ್ದಂಥವಳು ನಾನು.
ಹ್ಮ್ ಹೌದು. ಹ್ಮ್ ಹ್ಮ್
ಅಂದರೆ ಸ್ಲಿಪ್ ಡಿಸ್ಕ್ ಆದಾಗ ನಾನು ಸ್ಲಿಪ್ ಡಿಸ್ಕ್ ಆಗೋಯ್ತು, ನಂಗೆ ನೋವಿದೆ ಅಂತ ನಾನು ಅಳ್ತಾ ಇರಲಿಲ್ಲ, ಅಳ್ತಾ ಇದ್ದೆ ಯಾವಾಗಲೂ.
ಹ್ಮ್ ಹ್ಮ್
ಯಾಕೆ ಅನ್ನೋದು, ನಾನೇನು ಜಾಸ್ತಿ ಅಡುಗೆ ಎಲ್ಲ ಮಾಡಿ ಮಾಡಿ ಎಲ್ಲರಿಗೂ ಬಡಿಸ್ಬೇಕು, ನನಗೆ ಅದು ಆಗ್ತಾ ಇಲ್ವಲ್ಲ ಅನ್ನೋ ಅಷ್ಟು ಆಗಲ್ಲ, ನೀನು ಜಾಸ್ತಿ ಕೆಲಸ ಮಾಡಬಾರ್ದು ಅಂತೆಲ್ಲ ಹೇಳ್ಬಿಟ್ರಲ್ಲ ಅನ್ನೋದು ತುಂಬ ನೋವಿತ್ತು ನನಗೆ.
ಹ್ಮ್ ಓಕೆ, ಚೆನ್ನಾಗಾಗಿದ್ದಾರೆ.
ಚೆನ್ನಾಗಾಗಿದೆ. ಅದು
ನಮ್ಮ ಉದ್ದೇಶ ಇಷ್ಟೇ ಸರ್, ಏನಂತಂದ್ರೆ ನಮ್ಮ ಎದುರುಗಡೆ ಯಾರು ಕಾಣಿಸ್ತಾರೆ ಅವರು ಖುಷಿಯಾಗಿರ್ಬೇಕು, ಹೆಲ್ದಿ ಆಗಿರ್ಬೇಕು, ಮತ್ತೆ ಅವ್ರ ಫ್ಯಾಮಿಲಿನೂ ಕೂಡ ಮೆಡಿಸನ್ ಮುಕ್ತವಾಗಿ ಬದುಕ್ಬೇಕು ಅನ್ನೋದು. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಕೇಳಿ ಖುಷಿ ಆಯ್ತು.
ಮಕ್ಕಳಿಗೆ ಹಾಕ್ತಾ ಇದ್ದೀನಿ, ಆಮೇಲೆ ನಮ್ಮ ಮನೆಯವ್ರಿಗೂ ಹಾಕ್ತಾ ಇದ್ದೀನಿ.
ನಮಸ್ತೆ ಮ್ಯಾಮ್. <laughs> ಸೂಪರ್, ಮಾಡಿ ಮಾಡಿ.
ಮಕ್ಕಳಿಗೆ ರಾತ್ರಿ ನನ್ನ ಮಗಳಿಗೆ ಕಾಲು ನಿಂತ್ಕೊಳಕ್ ಆಗ್ತಾಯಿಲ್ಲ, ನನ್ನ ಕಾಲು ಎಳೆದ್ಬಿಟ್ಟಿದೆ, ನನ್ನ ಕೈಲಿ ಆಗ್ತಾ ಇಲ್ಲ ಅಂದ್ರೆ.
ಹ್ಮ್
ಮತ್ತೆ ಇದು SP36 ಏನಾಗಿ ಪ್ರೆಷರ್ ಪಾಯಿಂಟ್ಸ್ ಕಾಲ್ಗೆ ಒಂದ್ಸರಿ ಹೇಳಿದರು, ಅದನ್ನ ಮಾಡಿದೆ, ಇಮಿಡಿಯೇಟ್ ಕಮ್ಮಿ ಆಯಿತು ಅವಳಿಗೆ, ಅವಳಿಗೂ ಖುಷಿ ಆಯಿತು.
ಹ್ಮ್ ಹೇಳ. ಹ್ಮ್ ಖುಷಿ ಆಯ್ತು ಮ್ಯಾಮ್, ನಿಮ್ಮ ಎಕ್ಸ್ಪೀರಿಯನ್ಸ್ ಕೇಳಿ ಖುಷಿ ಆಯ್ತು. ನಮಸ್ತೆ Ma'am, ಮತ್ತೆ ಸಿಗ್.
Thanks.
ನಮಸ್ತೆ.
ನಮಸ್ತೆ.